ನಮಸ್ತೆ ಎಲ್ರಿಗೂ. ಮೊದಲನೇದಾಗಿ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. 640 ವಿಡಿಯೋಗಳು, 345,000 ಅನುಯಾಯಿಗಳು. ನೀವು ನನ್ನ ಪರಿಚಯ ಅಂತ ನಾನು ಮೊದಲನೇ ವಿಡಿಯೋ ಮಾಡಿದ್ದೀನಿ. ಸ್ಕ್ರಾಲ್ ಮಾಡ್ಕೊಂಡು ಕೊನೆಗೆ ಹೋದರೆ ನಿಮ್ಗೆ ಅದು ಸಿಗುತ್ತೆ. ಅದು ಮಾಡಿದಾಗ ನಾನು ಹೇಳಿದ್ದೀನಿ, ನಾನು ಏನು ಮಾಡ್ತಾಯಿದ್ದೀನಿ, ಯಾಕೆ ಮಾಡ್ತಾಯಿದ್ದೀನಿ ಏನೂ ಗೊತ್ತಿಲ್ಲ, ಬಟ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಅದ್ರ ಬಗ್ಗೆ ಯೋಚನೆ ಮಾಡಿದೆ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ. ಅಟ್ಲೀಸ್ಟ್ ಮಾಡಿಬಿಟ್ರೆ ನೆಮ್ಮದಿಯಾಗಿ ನಿದ್ದೆನಾದರೂ ಮಾಡ್ಬೋದು ಅಂತ ಮಾಡ್ತಾಯಿದ್ದೀನಿ ಅಂತ. ನನ್ನ ಹತ್ರ ಏನೂ ಇಲ್ಲ, ಯಾವ ಆಪರೇಟಸ್ ಇಲ್ಲ, ಒಂದು ಸಣ್ಣ ಮೊಬೈಲ್ ಇಟ್ಕೊಂಡು ಶುರು ಮಾಡ್ತಾಯಿದ್ದೀನಿ ಅಂತ ಶುರು ಮಾಡಿದೆ. ಆ್ಯಂಡ್ ಆ ಜರ್ನಿ ಎಲ್ಲಿಗೆ ಹೋಗುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಬಟ್ ಇಷ್ಟು ದೂರಕ್ಕೆ ಕರ್ಕೊಂಡು ಬಂದಿದೆ. ಈ ಜರ್ನಿನಲ್ಲಿ ನನಗೆ ನೂರಾರು ಸಾವಿರಾರು ಜನ ಬಹಳ ಉನ್ನತ ವ್ಯಕ್ತಿಗಳನ್ನ ಮೀಟ್ ಮಾಡೋ ಭಾಗ್ಯ ಸಿಕ್ತು. ಆ್ಯಂಡ್ ಎಷ್ಟೊಂದು ಪಾಡ್ಕ್ಯಾಸ್ಟ್ಗಳಾದವು, ಅದರಲ್ಲಿ ನನಗೇನು ಗೊತ್ತಿದೆಯೋ ಅದನ್ನೆಲ್ಲ ಬೇರೆಯವ್ರ ಜೊತೆ ಹಂಚ್ಕೊಳ್ಳೋ ಹಾಗಾಯಿತು. ಆ್ಯಂಡ್ ಅದರಿಂದ ಬಹಳಷ್ಟು ಜೀವನಗಳು ಬದಲಾಗಿದೆ ಅನ್ನೋ ನಂಬಿಕೆ ನನಗಿದೆ. ಅದೇ ನನ್ನ ಬೇಸಿಕ್ ಇಂಟೆನ್ಷನ್ ಕೂಡ ಇದ್ದಿದ್ದು ಇದನ್ನು ಶುರು ಮಾಡಬೇಕಾದ್ರೆ. ಇವತ್ತು ಅಂದರೆ ನಾನು ಶುರು ಮಾಡಿದ್ದು ಏಪ್ರಿಲ್ 4, 2023ರಲ್ಲಿ. ಇಷ್ಟು ದೂರ ಬಂದ ಮೇಲೆ, ಇಷ್ಟೆಲ್ಲ ಜನರನ್ನು ಸಂಧಿಸಿದ ಮೇಲೆ, ಇಷ್ಟೆಲ್ಲ ಕತೆಗಳನ್ನ ಹೇಳಿದ ಮೇಲೆ ಏನೋ ಒಂದು ಹೊಸ ಮಾರ್ಪಾಟಾಗಬೇಕು ಅಂತ ಅನ್ನಿಸ್ತು. ಅದೇ ನೀವು ನೋಡ್ತಾ ಇರೋ ಈ ಸೆಟಪ್. ಇದರಲ್ಲಿ ಮತ್ತಷ್ಟು ಕತೆಗಳನ್ನ ಹೇಳ್ತಾ ಹೋಗ್ತೀನಿ. ಯೂಟ್ಯೂಬ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾ ಹೋಗ್ತೀನಿ. ಇದೊಂಥರ ಹೊಸ ಜರ್ನಿ ಅಂತಲೇ ನೀವು ಹೇಳ್ಬೋದು, ಅಂದ್ಕೋಬಹುದು. ಮಹಾಭಾರತದ ಬಗ್ಗೆ, ರಾಮಾಯಣದ ಬಗ್ಗೆ ಮತ್ತು ಇನ್ನಷ್ಟು ವಿಚಾರಗಳ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಆ್ಯಂಡ್ ಅದು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಹಳಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಅನ್ನೋದಕ್ಕಿಂತ ಅಗೈನ್ ಇದು ಯಾರಿಗಾದರೂ ಒಂದು ಒಳ್ಳೆ ದಾರಿ ಕರ್ಕೊಂಡು ಹೋಗ್ಬೋದು, ಯಾರ್ದಾದ್ರೂ ಜೀವನನ ಪಾಸಿಟಿವ್ ಆಗಿ ಬದಲಾಯಿಸ್ಬೋದು ಅನ್ನೋ ನಂಬಿಕೆ, ಹೋಪ್. ಆ ಹೋಪಲ್ಲಿ ಹೊರಡ್ತಾ ಇದ್ದೀನಿ. ಇಷ್ಟೊಂದು ಪ್ರೀತಿ ಪ್ರೇಮ ಕೊಟ್ಟು ನನ್ನನ್ನು ಅಪ್ಪಿಕೊಂಡು ಇಲ್ಲಿವರೆಗೂ ಕರ್ಕೊಂಡು ಬಂದಿರೋ ನಿಮಗೆಲ್ಲ thanks. ನಾನು ನಿಮಗೆಲ್ಲ ಎಷ್ಟು thanks ಹೇಳಿದ್ರು ಅದು ಕಡಿಮೆನೇ. ಮುಂದೆ ಕೂಡ ನಿಮ್ಮ ಈ ಪ್ರೀತಿಗೆ ಸರಿ ಆಗೋ ಹಾಗೆ ಏನೆಲ್ಲ ಮಾಡೋಕ್ಕೆ ಸಾಧ್ಯನೋ ಅದನ್ನು ಮಾಡೋ ಪ್ರಯತ್ನ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಮಾತಿದೆ, ನಾನು ಅವತ್ತು ಮಾಡಬೇಕೋ ಮಾಡಬಾರ್ದು ಅಂತ ಯೋಚನೆ ಮಾಡದೆ ಸ್ಟಾರ್ಟ್ ಮಾಡಿದ್ದಕ್ಕೆ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದೀರಾ. ನಿಮ್ಮ ಜೀವನದಲ್ಲೂ ನಿಮ್ಮ ಮನಸ್ಸಲ್ಲೂ ಅಂಥದ್ದೇನೋ ಒಂದು ಬಯಕೆ ಇದ್ದರೆ, ಶುರು ಮಾಡಬೇಕು ಅಂತಿದ್ರೆ ಯೋಚನೆ ಮಾಡೋದನ್ನು ನಿಲ್ಲಿಸಿ ಶುರು ಮಾಡಿ. ಅದು ಕೂಡ ನಿಮ್ಮನ್ನು ಎಲ್ಲಿಗೋ ಕರ್ಕೊಂಡು ಹೋಗ್ಬೋದು. ನಿಮ್ಮ ಜೀವನನ ಹೇಗೆ ಬೇಕಾದರೂ ಬದಲಾಯಿಸಬಹುದು. ಮುಂದೆ ಈ ಜರ್ನಿ ನನ್ನ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ ನೋಡೋದಕ್ಕೆ ನನಗೂ ತುಂಬ ಕಾತುರತೆ ಇದೆ. ನನ್ನ ಜೊತೆ ನೀವು ವಾಕ್ ಮಾಡ್ತೀರಾ ಅಲ್ವಾ, ನನ್ನ ಜೊತೆ ನೀವು ನಡ್ಕೊಂಡು ಬರ್ತೀರಾ ಅಲ್ವಾ, ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಿಗ್ತಾ ಹೋಗೋಣ ಹೊಸ ಥರ. ಮತ್ತೆ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ಹರೇ ಕೃಷ್ಣ.